ಹಿನ್ನೆಲೆ ಉಳ್ಳಂತಹ ಒಂದು ಭಾಗ. ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಒಂದು ಕಾಲದಲ್ಲಿ ಬದಾಮಿಯ ಇಮ್ಮಡಿ ಪುಲಕೇಶಿಯವರು ಅವರನ್ನ ದಕ್ಷಿಣ ಪತೇಶ್ವರ ಅಂತ ಹೇಳಿ ಉತ್ತರ ಭಾರತದ ರಾಜ ಹರ್ಷವರ್ಧನ ಅವರಿಗೆ ಗೌರವವನ್ನು ಕೊಟ್ಟು ಅವರನ್ನ ಅಧ್ಯಕ್ಷರೇ ನಾನು ಮಾತಾಡಿ ಕೊಡಿ ನೋಡಿ, ನೀವು ಒಂದು ಗಂಟೆಗಟ್ಟಲೆ ಹೊಡಿತಾರ ಅವರು, ಹೊಡೆದೇ ಹೊಡಿತಾರ ಕೇಳುವುದಿಲ್ಲ.
ಇದು ಅದು ಬೇಗ ಮುಗಿಸಿ. ಅಲ್ಲ, ನೀವು ಕೊಟ್ಟಿರೋದು ಇಷ್ಟು. ಅದಕ್ಕೆ ಅವರು
ನಮ್ಮದು ಬಂದ ಮ್ಯಾಗ ನೀವೆಲ್ಲ ಭಯಂಕರ ಅಭಿವೃದ್ಧಿ ಹೊಂದಿದವರಿದ್ದೀರಿ, ಸುಶಿಕ್ಷಿತರಿದ್ದೀರಿ, ಬುದ್ಧಿವಂತರಿದ್ದೀರಿ.
ಆಯ್ತು, ಮುಂದಕ್ಕೆ ಹೋಗ್ಲಿ. ಅಲ್ಲ, ನಾನು ಅದು ಬೇಗ ಮುಗಿಸಿ ಅಂತ ಹೇಳಿ
ರಾಜ್ಯದಲ್ಲಿ ಅತ್ಯಂತ ವರಮಾನದಲ್ಲಿ ಅತ್ಯಧಿಕ ಸಮುದ್ರ ಬದಿಯಲ್ಲಿ ಇರುವಂಥವ್ರು, ಸ್ವಲ್ಪ ಅತ್ಯಂತ ಕುಗ್ರಾಮದಲ್ಲಿ ಬರಗಾಲದಿಂದ ತತ್ತರಿಸಿದಂಥ ಮತ್ತು ಕೆಲವೊಂದ್ಸಲ ಅತಿ ಉಷ್ಣದಿಂದ ತತ್ತರಿಸಿದಂಥವ್ರು ನಮಗೆ ಅವಕಾಶ ಕೊಡಿ. ಪಾಪ ಕೆಲವೊಂದು ಹಿರಿಯ ಸದಸ್ಯರು,
ಅದು ಕೊಟ್ಟಿದೆ, ಎಲ್ಲ ಬಿಟ್ಟು ನಿಮ್ಗೆ ಕೊಟ್ಟಿದ್ದೇವೆ. ಅದು ರಾಜರ ಕಾಲದ ಪ್ರಾರಂಭ ಆಗುದು ಮುಟ್ತದಿಲ್ವ ಅಂತ ಉತ್ತರ ಕರ್ನಾಟಕ ನಾನು ಆಲೋಚನೆ ಮಾಡ್ತಿದ್ದೇನೆ. ಸೊ ಮುಂದೆ ಹೋಗಿ ಬೇಗ ಹೋಗುವಂತ.
ಅಧ್ಯಕ್ಷರೇ, ನೀವು
ಯತ್ನಾಳ್ ಸರ್ ಮಾತಾಡ್ರಿ, ನಿನ್ನೆ ಬೀಗ್ತನ ಮಾಡ್ರ ನಮ್ ಕೂಡ ಮಾತಾಡ್ ಸರ.
ಆಯ್ತು, ಕೊಂಡ್ರೆ ನೀವೊಂದು
ಈಗ ಅವಕಾಶ ಇಲ್ಲ, ಅವಕಾಶ
ಅದಕ್ಕಲ್ಲ ಸರ್, ನಿನ್ನೆ ನಮ್ಮ ಜಮೀರ್ ಅಹಮದ್ ಸರ್ ಕೂಡ ಬೀಗ್ತನ ಮಾಡ್ರ, ಇವತ್ತು ಮಾತಾಡ್ಲ ಅವರು.
ನೋಡ್ರಿ.
ಮಾತಾಡಿ, ಅದಕ್ಕೆ ಬೇಡ. ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಬರಲಿ.
ಅದೇ ಉತ್ತರ ಕರ್ನಾಟಕ ಅನ್ಯಾಯ ಆಗೈತೆ ಮಂತ್ರಿಗಳು ಭೇಟಿಯಾಗಿವಿ.
ಉತ್ತರ ಕರ್ನಾಟಕ ಆಯ್ತು ಸಾಕು.
ಏನ್ ಕೋನರೆಡ್ಡಿ ಅವ್ರಂಗೆ ನಾನು ಅಲಾಟ್ಮೆಂಟ್ ಪ್ಲಾಟ್ ಮಾಡತ್ತೇಳಿ ನಾವು ಹೋಗಿವನು ಇಲ್ಲ.
ಉತ್ತರ ಕರ್ನಾಟಕ ಚರ್ಚೆ ಆಗ್ಲಿ.
ಸುಮ್ಮನೆ ನೋಡಿ ಅಧ್ಯಕ್ಷರೇ, ಈಗ ನೀವು ನಾವು ಮೊದಲೇ ವಿನಂತಿ ಮಾಡ್ಕೊಂಡಿದ್ದೆ, ಮೊದಲ ದಿವಸ ಬೆಳಗಾವಿ ಅಧಿವೇಶನ ಉತ್ತರ ಕರ್ನಾಟಕದ ಬಗ್ಗೆ ಚಿಂತನೆ ಪ್ರಾರಂಭ ಆಗಬೇಕು. ಆದ್ರೆ ಮತ್ತೆ ನೀವು ಕೊನೆಗೆ ಏನು ಮಾಡಿದ್ರೆ ಅಂತ ದಂಡಿಗೆ ತಂದನೆ ನಮ್ಗೆ ಕೊಟ್ರಿ. ಇವತ್ತು ಕೆಲವೊಂದು ಪಾಪ ಶಾಸಕರು ಅವ್ರಿಗೆ 3 ಮಿನಿಟ್ 4 ಮಿನಿಟ್ನಲ್ಲಿ ಏನೋ ತಮ್ಮ ಮತಕ್ಷೇತ್ರ ಬಿಟ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಸ್ವಲ್ಪ.